ಅವಳಿಗೆ ಅರ್ಜೆಂಟ್, ಅವಳೇ ಇಳಿಬೇಕಂತೆ. ಆಕ್ಚುಲಿ ಅಲ್ಲಿಂದ ಆ ಸ್ಟಾರ್ಟಿಂಗ್ ಇಂದ ಇಳ್ಕೊಂಡು ಬಂದಿದ್ದಾಳೆ ಸ್ವಲ್ಪ ದೂರ. ಆಮೇಲೆ ಕಾಲ್ ನೋವು ಬಂದ್ರೆ ಎತ್ಕೊ ಅಂತಾಳೆ. ಈ ಪಾಪು ಅಲ್ಲಿಂದನೇ ನಡ್ಕೊ ಬಂತ ಅಂತ ಇಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ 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 ನೋಡಿ. Hello friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಲಾಸ್ಟ್ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ಈ ವಿಡಿಯೋ ಏನಂದರೆ ನಿಮ್ಗೊಂದೊಳ್ಳೆ ವ್ಯೂ ಪಾಯಿಂಟ್, ಒಂದೊಳ್ಳೆ ವ್ಯೂ ಪಾಯಿಂಟ್ ಮತ್ತು ಒಂದೊಳ್ಳೆ ಫಾಲ್ಸ್ನ ತೋರಿಸೋದಕ್ಕೆ ಅಂತ ಹೊರಟಿದ್ದೀವಿ. ಸೊ ಇವತ್ತು ಬಿಸಿಲು ಬಂದಿದೆ, ಇಷ್ಟು ದಿನ ಮಳೆ ಇತ್ತು. ಸೊ ನೋಡ್ತಾ ನೋಡಿ ಎಷ್ಟೊಂದು ಬಿಸಿಲು ಇದೆ, ಕಣ್ಣಿಗೆ ಹೊಡಿತಾ ಇದೆ ಇವತ್ತು. ಸೊ ಇವಾಗ ಹೊರಟಿದ್ದೀವಿ. ಇವಾಗ ಆಲ್ಮೋಸ್ಟ್ ಟೈಮ್ ಒಂಬತ್ತು ಗಂಟೆ ಹತ್ತತ್ರ ಆಗಿರುತ್ತೆ. ನಮ್ಮ ಮನೆಯಿಂದ ಹತ್ರನೇ ಇದೆ ಫಾಲ್ಸ್. ಸೊ ನಾವು ತುಂಬ ಸಲ ಹೋಗಿದ್ದೀವಿ. ಸೊ ನಿಮ್ಗೆಲ್ಲರಿಗೂ ಫಾಲ್ಸ್ ತೋರಿಸೋಣ ಅಂತ. ತುಂಬ ನೀರಿರತ್ತೆ ಇವಾಗ, ಜೋರಾಗಿ ಮಳೆ ಬಂದಿರೋದ್ರಿಂದ ತುಂಬ ನೀರಿರತ್ತೆ. ಸೊ ಬನ್ನಿ ಹೋಗೋಣ. ಹಾಂ ನೋಡಿ ಫ್ರೆಂಡ್ಸ್, ನನ್ನ ಮಗಳು ನನ್ನ ಮಗಳಿಗೂ ಜೀನ್ಸ್ ಪ್ಯಾಂಟ್ ಎಲ್ಲ ಹಾಕಿ ರೆಡಿ ಮಾಡಿಸಿದ್ದೀನಿ. ಹಾಯ್ ಹೇಳು ಮಗಳು. Hi hi, good morning. Very good. ಹ್ಞೂ good morning. Hi friends. Very good. ನಾವೆಲ್ಲ ಹೋಗ್ತಿದ್ದೀವಿ ಇವಾಗ? ಹ್ಞೂ ಜಿಯಾ ಜಿಯಾ ನೋಡೋಕ್ಕೆ. ಎಲ್ಲಿಗೆ? ಹಾಂ, ಜಿಯಾ ನೋಡೋಕ್ಕೆ. ಹ್ಞೂ ವೆರಿ ಗುಡ್. ನಿಮಗೆ ಗೊತ್ತು, ನೋಡ್ತಾ ಇರ್ಬೋದು ಎಷ್ಟು ಬಿಸಿಲು ಬಂದಿದೆ ಅಂದರೆ. ಓಕೆ, ಅಷ್ಟೊಂದೇನಿಲ್ಲ, ಬಟ್ ನಮಗೆ ಮಳೇಲಿ ಇದ್ದು ಇದ್ದು ಇದೆ ಜಾಸ್ತಿ ಬಿಸಿಲು.
ನೋಡಿ, ಆಲ್ಮೋಸ್ಟ್ ಹ್ಞೂ ಸ್ವಲ್ಪ ಬಿಸಿಲು ಬಂದಿದೆ. ನೋಡೋಣ ಹೇಗೆ ಈ ಬಿಸಿಲು ಇರತ್ತಾ ಇಲ್ಲ ಮತ್ತೆ ಮಳೆ ಸ್ಟಾರ್ಟ್ ಆಗತ್ತಾ ನೋಡಬೇಕು.
ಸೊ ಫ್ರೆಂಡ್ಸ್, ಇವಾಗ ಎಂಟ್ರೆನ್ಸ್ಗೆ ಎಂಟರ್ ಆಗಿದ್ದೀವಿ. ನೋಡಿ ಫ್ರೆಂಡ್ಸ್, ಅಲ್ಲಿರೋದು ಕೆಳಗೆ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಹೋಗ್ಬೇಕು ಇವಾಗ. ನೋಡಿ, ಅಲ್ಲಿರೋದು, ಅಲ್ಲಿಗೆ ಹೋಗ್ಬೇಕು. ಸ್ಟೆಪ್ಸ್ ಇರತ್ತೆ, ಸ್ಟೆಪ್ಸಲ್ಲಿ ಆರಾಮಾಗಿ ಇಳ್ಕೊಂಡು ಹೋಗ್ಬೋದು. ಸೊ ಇಲ್ಲೆಲ್ಲ ಸೇಫ್ ಸೈಡ್ ಈ ಥರ ಎಲ್ಲ ಹಾಕಿದ್ದಾರೆ, ಸೊ ಯಾರೋ ಬೀಳಬಾರ್ದು ಅಂತ.
ಫ್ರೆಂಡ್ಸ್, ಹೋಗೋಣ. ಆಕ್ಚುಲಿ ಇವಾಗ ಸ್ಟೆಪ್ಸ್ ಮಾಡಿದ್ದಾರೆ. ನಾನೊಂದು ಸೆವೆನ್ ಏಯ್ಟ್ ಇಯರ್ಸ್ ಬ್ಯಾಕ್ ಬಂದಿದ್ದೆ ನಮ್ಮ ಕಸಿನ್ಸ್ ಜೊತೆಲಿ. ಅವಾಗ ಸ್ಟೆಪ್ಸ್ ಏನಿಲ್ಲ, ಜಸ್ಟ್ ಹಾಗೆ ಹಿಂಗೆ ನಡ್ಕೊಂಡು ಹೋದ್ರೆ ಸಾಕು, ಹಿಂಗೆ ಜಾರ್ ಹೋಗೋದು ಕೆಳಗೆ ನಾವು. ಆ ಥರ ಇತ್ತು ರೋಡ್, ತುಂಬಾ ಭಯಂಕರ ಇತ್ತು ಅವಾಗ. ಇಲ್ಲಿ ನಮ್ಮ ಮನೆಯವರಂತೂ ಫುಲ್ ಜೋಶ್, ಎಲ್ಲಿದ್ದೀರಾ, ಈ ಕಡೆ ಬರ್ತಾರೆ ಆ ಕಡೆ ಬರ್ತಾರೆ, ಫುಲ್ ಜೋಶ್ ಅವ್ರಿಗೆ. ಆಕ್ಚುಲಿ ಇವರು ಸೆಕೆಂಡ್ ಟೈಮ್ ಅನ್ಸುತ್ತಲ್ಲ ಇದು ಬರ್ತಾ ಇರೋದು, ಡ್ರೈವಿಂಗ್ ಮಾಡೋದೆಲ್ಲ ಇವ್ರಿಗೆ ಅಷ್ಟಾಗಿ ಅ- ಅಭ್ಯಾಸ ಇಲ್ಲ ಈ ತರ ರೋಡಲ್ಲಿ ಡ್ರೈವಿಂಗ್ ಮಾಡೋದು.
ಹೌದು ಹೌದು.
ಇದು ಫಸ್ಟ್ ಟೈಮ್ ಅವ್ರಿಗೆ. ಸೊ ನಮ್ಗೆಲ್ಲ ಕಾಮನ್ ಈ ಕಡೆ. ಆಕ್ಚುಲಿ ಫ್ರೆಂಡ್ಸ್, ಫಸ್ಟು ಇಲ್ಲೇ ಇತ್ತು, ಈ ಈ ತರ ಹೋಗಿ ಅಲ್ಲೊಂದ್ ಮರ ಕಾಣಿಸ್ತಿದ್ಯಲ್ಲ, ಹಂಗೋಗಿ ಅಲ್ಲಿ ಹತ್ತಿರಕ್ಕೆ, ಸಾರಿ, ಅಲ್ಲೊಂದು ಮರ ಕಾಣಿಸ್ತಿದ್ಯಲ್ಲ, ಅಲ್ಲಿ ಹೋಗಿ ಅಲ್ಲಿ ಹತ್ತಿರಕ್ಕೆ ಅಲ್ಲಿ ಬಿಡ್ತಾ ಇದ್ರು. ಆಕ್ಚುಲಿ ಹತ್ರದಲ್ಲೇ ನಾವು ಇದ್ರಲ್ಲೆಲ್ಲ ಇಳಿದು ಆಟ ಆಡಿದೀವಿ. ಬಟ್ ಈ ಸ್- ಈ ಇವಾಗ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ್ಲೂ ಸಹ ಬಿಟ್ಟಿಲ್ಲ, ದೂರದಿಂದನೇ ನೋಡ್ಕೊ ಬಂದಿದ್ವಿ. ಸೊ ನಾವೊಂದ್ ಸೆವೆನ್ ಏಯ್ಟ್ ಇಯರ್ಸ್ ಬ್ಯಾಕ್ ಹತ್ರದಲ್ಲೇ ಆಟ ಆಡ್ಕೊಂಡು ಎಲ್ಲ ಬಂದಿದೀವಿ. ಇವಾಗ ಏನೇನೋ ತುಂಬಾ ಇನ್ಸಿಡೆಂಟ್ಸ್ ಆಗಿದೆ ಅಂತ ಹೇಳಿ ಬಿಡಲ್ಲ ಅಂತೆ. ನೋಡೋಣ. ಇಳಿವಾಗೇನೋ ಪಟ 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 ಅಂತ ಇಳಿತಾ ಇದೀವಿ, ಬರುವಾಗ ಇರೋದು ಹಬ್ಬ. ತುಂಬಾ ಕಷ್ಟ ಹತ್ತೋಕೆ. ಓಕೆ, ಇಲ್ಲಿ ನೋಡಿ, ನಿಮ್ಗೆ ನೋಡಿ ವ್ಯೂ ಸೂಪರ್ ಆಗಿರತ್ತೆ ಈ ಕಡೆ. ಫ್ರೆಂಡ್ಸ್, ನಮ್ ದಿಯಾ ಅವಳೇ ಇಳಿಬೇಕಂತೆ. ಆಕ್ಚುಲಿ ಅಲ್ಲಿಂದ ಆ ಸ್ಟಾರ್ಟಿಂಗ್ ಇಂದ ಇಳ್ಕೊಂಡು ಬಂದಿದ್ದಾಳೆ, ಸ್ವಲ್ಪ ದೂರ, ಆಮೇಲೆ ಕಾಲ್ ನೋವು ಬಂದ್ರೆ ಎತ್ಕೊ ಅಂತಾಳೆ. ಫ್ರೆಂಡ್ಸ್, ಆಕ್ಚುಲಿ ಫಾಲ್ಸ್ ಬರೋ ಎಕ್ಸೈಟ್ಮೆಂಟ್ ಅಲ್ಲಿ ಇದು ಯಾವ ಫಾಲ್ಸ್ ಎಲ್ಲಿದೆ ಅಂತಾನೆ ಹೇಳಿಲ್ಲ ನಾನು. ಇದ್ರ ಹೆಸರು Mallalli falls ಅಂತ. ಇದು ಸಕಲೇಶ್ಪುರ ಮತ್ತೆ ಸೋಮವಾರಪೇಟೆ ಮಧ್ಯದಲ್ಲಿ ಬರುತ್ತೆ. ಸೊ ಯಾರಾದ್ರೂ ಈ ಕಡೆ ಟ್ರಾವೆಲ್ ಮಾಡ್ತಾ ಇದ್ರೆ ಒಂದ್ಸಲಿ ವಿಸಿಟ್ ಮಾಡಿ, ಚೆನ್ನಾಗಿರತ್ತೆ. ತುಂಬಾ ಜನ ಬರ್ತಾರೆ, ಬೈಕ್ ರೈಡರ್ಸ್ ಆಗಿರ್ಬೋದು, ಟ್ರಕ್ಕಿಂಗ್ ಅಂತಾನೆ ತುಂಬಾ ಜನ ಬರ್ತಾರೆ, ಫ್ಯಾಮಿಲಿಯವರು ತುಂಬಾ ಜನ ಇದ್ದಾರೆ. ಆಕ್ಚುಲಿ ಇವತ್ತು ಇವತ್ತು ಸ್ವಲ್ಪ ಕಮ್ಮಿ, ಫ್ರೈಡೆ ಅಂತ. ಹಿಂಗ ಸ್ಯಾಟರ್ಡೆ ಸಂಡೇ ಬಂದ್ರೆ ತುಂಬಾ ಜನ ಇರ್ತಾರೆ. ನೋಡಿ ಫ್ರೆಂಡ್ಸ್, ಅವಳು ಅಳ್ತಿದ್ದಾಳೆ, ಎತ್ಕೋಬಾರ್ದಂತೆ, ಅವಳೇ ನಡ್ಕೊಂಡು ಬರ್ಬೇಕಂತೆ. ಸರಿ ಸರಿ, ಓಕೆ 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 ಓಕೆ. ಹಾ.
ಆ್ಯಕ್ಚುಲಿ ಫ್ರೆಂಡ್ಸ್, ಇಳಿಯುವಾಗನೂ ಪಟ ಪಟ ಅಂತ ಇಳಿಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಇಳಿಯುವಾಗಲೂ ಸ್ವಲ್ಪ ಸುಸ್ತಾಗ್ತಾ ಇದೆ. ಆ್ಯಕ್ಚುಲಿ ತುಂಬ ದೂರ ಇದೆ, ತುಂಬ ಲಾಂಗ್ ಡಿಸ್ಟೆನ್ಸ್ ಮಾಡಿದ್ದಾರೆ. ಅದು ಶಾರ್ಟ್ ಕಟ್ಟಲ್ಲಿ ನಾವು ಫಸ್ಟ್ ಹೋಗಿದ್ದು, ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಶಾರ್ಟ್ ಕಟ್ಟಲ್ಲಿ ಬೇಗ ಹೋಗ್ಬೋದು, ಬಟ್ ಇಲ್ಲಿ ಸ್ಟೆಪ್ಸ್ ಎಲ್ಲ ಮಾಡಿದ್ಮೇಲೆ ತುಂಬ ಲಾಂಗ್ ಆಯಿತು ಇಳಿಯೋದು. ನೋಡಿ ಫ್ರೆಂಡ್ಸ್, ನನ್ನ ಮಗಳದು ಒಂದೊಂದು ಅವತಾರ ಅಲ್ಲ. ಆ್ಯಕ್ಚುಲಿ ಅವಳನ್ನ ಅವಳು ಎತ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ನನಗೆ ಎತ್ಕೋಬೇಡಿ ನಾನು ನಡಿತೀನಿ ಅಂತ. ಬಟ್ ಹೇಗೋ ಹಾಗೋ ಮಾಡಿ ಎತ್ಕೊಂಡಿದ್ದಾರೆ. ಸೊ ಅಲ್ಲಿ ಅಲ್ಲಿ ಈ ಥರ ಇರತ್ತೆ ಕಾರ್ನರ್ ಸ್ಪೇಸು. ಸೊ ಇಲ್ಲಿ ಸೆಲ್ಫಿ ಫೋಟೋಸ್ ಎಲ್ಲ ತಗೋಬೋದು, ಚೆನ್ನಾಗಿದೆ. ಸೊ ಇದೊಂದು ಟ್ರಕ್ಕಿಂಗ್ ವಿಡಿಯೋ ಅಂತಾನೆ ಹೇಳ್ಬೋದು ಆ್ಯಕ್ಚುಲಿ. ನಮ್ಮಪ್ಪ ನಮ್ಮಪ್ಪ ಕೂಡ ನನ್ನ ಜೊತೆ ಬಂದಿದ್ದಾರೆ. ಯಾಕಂದ್ರೆ ಅವ್ರಿಗೆ ಭಯ, ಎಲ್ಲಿ ನಾವು ನೀರ್ಗೆ ನೀರಿಗೆಲ್ಲ ಇಳಿದು ಬಿಡ್ತೀವಿ ಎಲ್ಲಾದರೂ, ಬಿಡಲ್ಲ ಆ್ಯಕ್ಚುಲಿ. ಬಟ್ ಪಾಪು ಬೇರೆ ಇದೆಯಲ್ಲ, ಅವ್ರಿಗೂ ಭಯ. ಅದಕ್ಕೆ ಅವ್ರು ಆ್ಯಕ್ಚುಲಿ ಅವರು ತುಂಬ ಸಲ ಬಂದಿದ್ದಾರೆ, ನಮಗಿಂತ ಹೆಚ್ಚಾಗಿ ಅವ್ರು ಜಾಸ್ತಿ ಬರ್ತಾನೆ ಇರ್ತಾರೆ. ಸೊ ಅಲ್ಲಿದ್ದಾರೆ ನೋಡಿ, ನಮ್ಮಪ್ಪ ಬರ್ತಾ ಇದ್ದಾರೆ. ನಮ್ಮಮ್ಮ ಬಂದಿಲ್ಲ ಫ್ರೆಂಡ್ಸ್, ಯಾಕಂದರೆ ಅವ್ರ ಕೈಯಲ್ಲಿ ಇಷ್ಟು ಆಗಲ್ಲ ವಾಕ್ ಮಾಡೋದಕ್ಕೆ. ಈ ಸ್ಟೆಪ್ಸ್ ಎಲ್ಲ ಹತ್ತಿ ಇಳಿಯೋದಕ್ಕೆಲ್ಲ ಅವ್ರಿಗೂ ಪಾಪ ತುಂಬ ಕಷ್ಟ ಆಗತ್ತೆ. ಸೊ ಹಾಗಾಗಿ ಬರಲಿಲ್ಲ, ಅವ್ರನಿಗೆ ಕರ್ಕೊಂಡು ಬರಲಿಲ್ಲ ನಾವು. ನೋಡಿ ಈ ಥರ ಇನ್ನೇನು ಆಲ್ಮೋಸ್ಟ್ ಹತ್ರ ಇದ್ದೀವಿ ಅಂತ ಅಂದ್ಕೊಳ್ತೀನಿ. ನೋಡಿ ನಮ್ಮ ಅಪ್ಪಾಜಿ ಅಂಬ್ರೆಲಾ, ಪಾಪುಗೆ ಕ್ಯಾಪು, ಇನ್ ಕೇಸ್ ಮಳೆ ಬಂದರೆ ಸ್ವೆಟರ್ ಎಲ್ಲಾನು ಕ್ಯಾರಿ ಮಾಡ್ತಾ ಇದ್ದಾರೆ. ಯಾಕೆ ಗಾಡಿ ಸ್ಲೋ ಆಯ್ತಾ? ಆ್ಯಕ್ಚುಲಿ ನನ್ನ ಮಗಳು ಇಷ್ಟು ದೂರ ವಾಕ್ ಮಾಡ್ತಿರೋದು. ಶು ಶು ನಿಧಾನ ನಿಧಾನ, ಸ್ಲೋಲಿ. ನಿಧಾನ ಅಪ್ಪಾಜಿ ಸಿಡಾನಂತೆ. ಅವಳಿಗೆ ಎತ್ಕೊಳ್ಳಿ, ಜ್ವರ ಎಲ್ಲ ಬಂದ್ರೆ ಏನ್ ಮಾಡೋದು ಆಮೇಲೆ ನೈಟ್. ಅಮ್ಮು ಜ್ವರ ಬರ್ತದೆ ನೈಟು, ಸರಿನಾ? ಇಳಿಬಾರ್ದು ಕೆಳಗಡೆ. ಹಾ ಮೇಲೆ, ಆ ಥರ ಮೇಲೆ. ಓ ಬಾಯ್ ದಿಯಾ ಬಾಯ್. ಈಗ ನೀನೊಂದಾನೆ ಫ್ರೆಂಡ್ಸ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್ಸ್ ಅಂತ ಒಂದು ರೀಲ್ಸ್ ಬೇರೆ ಇದೆಯಲ್ಲ, ಇದಕ್ಕೆ ವಿಡಿಯೋ ಮಾಡಿದ್ರೆ ಆಗ್ತಿತ್ತು.
ಇನ್ನೇನು ಆಲ್ಮೋಸ್ಟ್ ಆಯ್ತು ಫ್ರೆಂಡ್ಸ್. ಅದೆಷ್ಟು ಸ್ಟೆಪ್ಸ್ ಇದೆಯೋ ಗೊತ್ತಿಲ್ಲ, ಕೌಂಟ್ ಅಂತೂ ಮಾಡ್ಕೊಳ್ಳೋ ಅಷ್ಟು ಪೇಷನ್ಸ್ ಇಲ್ಲ. ಸೊ ಇನ್ನೇನು ಆಲ್ಮೋಸ್ಟ್ ಅಲ್ಲಿ ಹತ್ರ ಬಂದಿದ್ದೀವಿ. ಓಕೆ, ಸ್ಟೆಪ್ಸ್ ಎಲ್ಲ ಏನು ಸ್ಕಿಡ್ ಆಗಲ್ಲ. ಸೊ ಚೆನ್ನಾಗೇ ಇದೆ. ಎಷ್ಟು ಮಳೆ ಬಂದ್ರೂ ಏನು ಜಾರಿ ಬೀಳಲ್ಲ, ನಾವು ಕೇರ್ಫುಲ್ ಆಗಿ ಬರ್ಬೋದು. ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ವಿಡಿಯೋ ಮಾಡೋ ಎಕ್ಸೈಟ್ಮೆಂಟಲ್ಲಿ ನಂದು ಒಂದು ಇಯರಿಂಗ್ಸೇ ಇಲ್ಲ. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಹತ್ರ ಬಂದಿದ್ದೀವಿ ನೋಡಿ. ಒಂದಿನ್ನು ಸ್ವಲ್ಪ ದೂರ ಹೋಗ್ಬೇಕು.
ಬಾ ಚಿನ್ನು, ಚಿನ್ನು ಫೋಟೋ ಫೋಟೋ ತಗೊಳ್ಳೋಣ.
ಸೊ ಫ್ರೆಂಡ್ಸ್, ಸ್ವಲ್ಪ ಇಲ್ಲೇ ಎಲ್ಲಾದ್ರೂ ಕೂತ್ಕೊಳ್ಳೋಣ ಅಂತ. ಇಲ್ಲೇ ಇಲ್ಲೇ ಕೂತ್ಕೊಳ್ಳೋಣ, ನನಗೆ ಸ್ವಲ್ಪ ಜಾಗ ಕೊಡಿ.
ಬಾ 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 ಬಾ, come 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 go come.
ಮುಂದೆ ಬನ್ನಿ. ಎಲ್ಲಿ ಅರ್ಧ ನನ್ ಕೂದಲೇ ಇದೆ ಎಲ್ಲ ಕಡೆ.
ಬಾ ಬಾ ಬಾ.
ಫ್ರೆಂಡ್ಸ್, ಅವಳಿಗೆ ಕೂತ್ಕೋಬಾರ್ದು, ಹೋಗ್ತಾ ಇರ್ಬೇಕಂತ. ಇನ್ನ ಅಲ್ಲಿ ಹೋಗ್ಬೇಕು, ಇನ್ನ ಸ್ವಲ್ಪ ದೂರ. ಹೇಗನ್ನಿಸ್ತು, ಹೇಗಿದೆ?
ಹೋಗೋಣ ಹೋಗೋಣ ಹೋಗೋಣ
ಶಾ
ಹೋಗೋಣ ಹೋಗೋಣ.
ಹೋಗೋಣ ನಡೀರಿ. ಅವಳಿಗೆ ಅರ್ಜೆಂಟ್. ಅದು ಫ್ರೆಂಡ್ಸ್ ಕಲ್ಲು ಅಲ್ಲಾಡತ್ತೆ ಆಕ್ಚುಲಿ. ಎದ್ರೆ ಇಬ್ರು ಒಟ್ಟಿಗೆ ಎದ್ದೇಳ್ಬೇಕು, ಇಲ್ಲ ಅಂದ್ರೆ ಒಬ್ರು ಕೈ ಹಿಡ್ಕೊಂಡು ಒಬ್ರು ಎದ್ದೇಳ್ಬೇಕು. ನಾವು ನನ್ನ ಬಿಟ್ಟು ಅವ್ರು ಎದ್ರೆ ನಾನು ಸ್ವಲ್ಪ ಹೊತ್ತಿಗೆ ಬಿದ್ದೋಗ್ತಿದ್ದೆ. ಓ, ತುಂಬಾ ಹೊತ್ತಾಯ್ತು ನಾನು ಎತ್ಕೊಂಡೇ ಇಲ್ಲ ನನ್ನ ಮಗಳನ್ನ. ಇವಾಗ ನನ್ನ ಹತ್ರ ಬಂದಿದ್ದಾಳೆ, ನಾನ್ ನಡೆಯೋದೇ ಕಷ್ಟದಲ್ಲಿ ಇವಾಗ. ಆಕ್ಚುಲಿ ಇಲ್ಲಿ ಜಾರತ್ತೆ, ಬಿದ್ರೆ ದಿಯಮ್ಮ ಗೋವಿಂದ ಗೋವಿಂದ. ನೋಡಿ ಫ್ರೆಂಡ್ಸ್, ಇಷ್ಟು ದೂರ ಬಂದ್ರೂ ಎತ್ಕೋಬಾರದಂತೆ, ನಡ್ಕೊಂಡೇ ಬರ್ತಾಳಂತೆ. ಅಮ್ಮ ನಾವು ಲಾಸ್ಟ್ ಟೈಮ್ ಅದೇ ನಾನು ಕಸಿನ್ಸ್ ಜೊತೆ ಬಂದೆ ಅಂತ ಹೇಳ್ದಲ್ಲ, ಅವಾಗ ಈ ತರ ಎಲ್ಲ ಏನು ಸೇಫ್ಟಿ ಇಲ್ಲ. ಆಕ್ಚುಲಿ ನಾವು ಅಲ್ಲಿವರೆಗೂ ಹೋಗಿ ಅಲ್ಲಿ ಆಟ ಆಡ್ಕೊಂಡು ಎಲ್ಲ ಬಂದ್ವಿ. ಸೊ ಈ ಸರಿ ಹೋಗಕ್ ಆಗಲ್ಲ, ಫುಲ್ ಸೇಫ್ಟಿ ಮಾಡಿದ್ದಾರೆ. ಹಾ, ಆಕ್ಚುಲಿ ಫ್ರೆಂಡ್ಸ್ ನೀರೆಲ್ಲ ಮುಖಕ್ಕೆ ಬರ್ತಾ ಇದೆ ಹಂಗೆ. ಊರೆಲ್ಲೋದ್ರು ಅಬ್ಬಾ, ನನ್ ಮಗ್ಳಿಗೆ ಆಕ್ಚುಲಿ ಖುಷಿ. ಓ ದಿಯಮ್ಮ. ಫ್ರೆಂಡ್ಸ್, ಈ ತರ ಇದ್ರ ಮೇಲೆ ಹೋದ್ರೆ ಹತ್ರಕ್ ಹೋಗ್ಬೋದಂತೆ.
ಅಲ್ಲಿ ನೋಡಿ ಚಿನ್ನು.
ಸೊ ಫ್ರೆಂಡ್ಸ್, ಇವಾಗ ನೋಡ್ಕೊಂಡು ವಾಪಸ್ ರಿಟರ್ನ್ ಹೋಗ್ತಾ ಇದೀವಿ. ತುಂಬಾನೇ ಚೆನ್ನಾಗಿತ್ತು. ಸೊ ಯಾರಾದ್ರೂ ಈ ಕಡೆ ವಿಸಿಟ್ ಮಾಡಿದ್ರೆ ಕಂಪಲ್ಸರಿ ಫಾಲ್ಸ್ ಅಂತೂ ಮಿಸ್ ಮಾಡಬೇಡಿ. ಮಳೆ ಜೋರಾಗಿ ಬರ್ತಾ ಇದ್ರೆ ಅಷ್ಟು ಚೆನ್ನಾಗಿರಲ್ಲ. ಈ ತರ ಸ್ವಲ್ಪ ಬಿಸಿಲು ಇರ್ಬೇಕು, ಸ್ವಲ್ಪ ಮೋಡ ಇರ್ಬೇಕು, ಅವಾಗ ಚೆನ್ನಾಗಿರುತ್ತೆ. ಜಾಸ್ತಿ ಬಿಸಿಲಿದ್ರೂ ಚೆನ್ನಾಗಿರಲ್ಲ. ಸೊ ಬನ್ನಿ ಫ್ರೆಂಡ್ಸ್, ನನ್ನ ನನ್ನ ಪತಿದೇವರನ್ನ ಕೇಳೋಣ ಹೇಗಿತ್ತು ಅವ್ರಿಗೆ. ಅವ್ರು ಆಕ್ಚುಲಿ ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮು, ಬಟ್ ಕೇಳುವ ಹೇಗಿತ್ತು ಅಂತ. ಬನ್ನಿ, ಹೇಗಿತ್ತು?
ಚೆನ್ನಾಗಿತ್ತು.
ಹೌದಾ?
ಹೌದು.
ಅಷ್ಟೇನಾ? ಇನ್ನ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಆ, ಅಭಿಪ್ರಾಯ ಏನಿಲ್ಲ, ಆ, ನಾವ್ ಯಾವಾಗ್ಲೂ ವರ್ಕ್ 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 ಅಂತ ವರ್ಕ್ ದಲ್ಲಿ ಬಿಸಿ ಆಗ್ತೀವಿ. ಅವಾಗ ಅವಾಗ ಈ ತರ ಸ್ವಲ್ಪ ನೇಚರ್ ಚೆನ್ನಾಗಿರೋ ಕಡೆ ಬಂದ್ರೆ ನಮ್ಗೆ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗತ್ತೆ.
ಹಾ, ಬಟ್ ಎಲ್ಲ ಸರಿ ಫ್ರೆಂಡ್ಸ್, ನನ್ನ ಮಗಳು ಮಾತ್ರ ಎಳ್ಕೊ ಬಂದ್ರು ಕಂಪ್ಲೀಟ್ ಆಗಿ.
ಆಕ್ಚುಲಿ ಇವ್ರು ಈ ತರ ಎಂಜಾಯ್ ಮಾಡೋದಕ್ಕೆ ರೀಸನ್ ನಾನು ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಮಲ್ನಾಡ್ ಸೈಡ್ ಹುಡುಗಿರ್ನ ಮದುವೆ ಮಾಡ್ಕೊಂಡ್ರೆ ಅಷ್ಟೇ, ಇದೇ ಸ್ವರ್ಗ, ಮಲ್ನಾಡೇ ಸ್ವರ್ಗ ಫ್ರೆಂಡ್ಸ್ ಅಷ್ಟೇ. ಇನ್ನ ಯಾವ ದೇಶಕ್ಕೆ ಹೋಗೋದ್ ಬೇಡ, ಯಾವ ರಾಜ್ಯಕ್ಕೆ ಹೋಗೋದ್ ಬೇಡ, ಇದೇ ಸಾಕು. ಇನ್ನು ತುಂಬಾ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡೋದಿದೆ. ಸೊ ನೋಡೋಣ, ನಮ್ಮ ಕೈಲ ಆದಷ್ಟು ಎಕ್ಸ್ಪ್ಲೋರ್ ಮಾಡ್ತೀವಿ. ನಿಂಗೇನ್ ಅನಿಸ್ತು ಹೇಳು, ಹೇಗಿತ್ತು?
ಚೆನ್ನಾಗುಂಟು ಚೆನ್ನಾಗುಂಟು.
ಚೆನ್ನಾಗುಂಟಾ?
ಹ್ಞೂ.
ಆಮೇಲೆ ಸೂಪರ್.
ಸೂಪರ್.
ಎಲ್ಲರೂ ಬನ್ನಿ ಅಂತ ಹೇಳ್ತೀರಾ?
ಎಲ್ಲರೂ ಬರಲಿ.
ಎಲ್ಲರೂ ಬನ್ನಿ, ಎಲ್ಲ ಫೆಸಿಲಿಟೀಸ್ ಇದೆ ಇಲ್ಲಿ, ಹೋಮ್ ಸ್ಟೇ ಎಲ್ಲ ಉಂಟಾ?
ಎಲ್ಲ ಉಂಟು. ಹಾಂ, ಉಂಟು.
ಹ್ಮ್. ಅದೇ ಫ್ರೆಂಡ್ಸ್, ಎಲ್ಲ ಫೆಸಿಲಿಟೀಸ್ ಇಲ್ಲಿ ಇರತ್ತೆ, ಹೋಮ್ ಸ್ಟೇಸ್ ಇರತ್ತೆ, ಎಲ್ಲ ಇರತ್ತೆ. ಸೊ ಒಂದ್ಸಲ ವಿಸಿಟ್ ಮಾಡಿ. ಓ ಎತ್ಕೊಳ್ಳೋದ ದಿಯಾ? ದಿಯಮ್ಮ ಬನ್ನಿ, ಯಾಕೆ ಸ್ಲೋ ಆಯ್ತು ಗಾಡಿ?
ಆಲ್ಮೋಸ್ಟ್ ಎಂಡ್ ಬಂದಿದ್ದೀವಿ ಫ್ರೆಂಡ್ಸ್.
ಹ್ಮ್ ಹ್ಮ್
ನನ್ನ ಮಗಳು ಕಂಪ್ಲೀಟ್ ಎಳ್ಕೊಂಡೋಗಿ ಮತ್ತೆ ಹತ್ತಿದೆ. ದೊಡ್ಡವ್ರಿಗೆ ಸುಸ್ತಾಗ್ತಿದೆ.
ಸೊ ಫ್ರೆಂಡ್ಸ್ ಎಲ್ಲರೂ ಕೇಳ್ತಾ ಇದ್ದಾರೆ ಆಕ್ಚುಲಿ ಇಳಿಯೋರೆಲ್ಲ, ಈ ಪಾಪು ಅಲ್ಲಿಂದನೇ ನಡ್ಕೊ ಬಂತ ಅಂತ. ಎಲ್ಲಿ ಕಾಣಿಸ್ತಾ ಇಲ್ಲ, ಇಲ್ಲಿ ನೋಡಿ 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 ನೋಡಿ. ಸೊ ಫ್ರೆಂಡ್ಸ್ ಆಲ್ಮೋಸ್ಟ್ ಇಳಿಯುವಾಗ್ಲೂ ಓ ಇಳ್ದಿದ್ದಾಳೆ, ಹತ್ತುವಾಗ್ಲೂ ಹತ್ತುತ್ತಾ ಇದ್ದಾಳೆ. ಯಾರು ಎತ್ಕೋಬಾರ್ದಂತೆ, ಎತ್ಕೊಂಡ್ರೆ ಜಗಳ ಮಾಡ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಎತ್ಕೋಬಾರ್ದಂತೆ, ಕೈ ಕ ಸಮೇತ ಇಟ್ಕೋಬಾರ್ದಂತೆ. ಓ ಈ ಥರ. ಸೊ ಎಲ್ಲರೂ ಅದೇ ಥರ ನಡ್ಕೊಂಡು ಹೋಗ್ತಾ ಇದಾರಲ್ಲ, ಅದೇ ನಡ್ಕೊಂಡು, ಅದಕ್ಕೆ ಇವಳುನು. ಫ್ರೆಂಡ್ಸ್ ಇನ್ನೊಂದು ಫೈವ್ ಮಿನಿಟ್ ಫೈವ್ ಮಿನಿಟ್ಸ್ ಇಲ್ಲ ಇನ್ನೊಂದು ಟೂ ಮಿನಿಟ್ಸ್ ಆಲ್ಮೋಸ್ಟ್ ಮೇಲೆ ಬಂದ್ವಿ, ರೀಚ್ ಆದ್ವಿ ಅಷ್ಟೇ ಫ್ರೆಂಡ್ಸ್. ಇದೊಂಥರ ಟ್ರಕ್ಕಿಂಗ್ ವಿಡಿಯೋನೇ. ಹೋಪ್ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದೊಳ್ಳೆ ವ್ಯೂ ಪಾಯಿಂಟ್, ಅದು ನಿಮಗೆ ಇಷ್ಟ ಆಗತ್ತೆ. ಸೊ ಒಂದೊಳ್ಳೆ ವ್ಯೂ ಪಾಯಿಂಟ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Until that, take care, bye, see you in the next video.
ಹಾಂ, ಅಮ್ಮ, ಓ, come here, come. One, two, three, four, five, ten, sixteen, seventeen, eighteen, nineteen, twenty.